ಸ್ನೇಹ ಸಂಬಂಧ ಇರೋದು ಪ್ರೀತಿಸೋಕೆ, ವಸ್ತುಗಳಿರೋದು ಬಳಸೋಕೆ. ದಯವಿಟ್ಟು ಅದನ್ನ ಅದಲು ಬದಲು ಮಾಡಬೇಡಿ.
ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು.
ಈ ದೇವಿಯನ್ನ ತ್ರಿನೇತ್ರೆ ಎಂದು ಕರೆಯುತ್ತಾರೆ. ಈ ದೇವಿಗೆ ರಾಹುಕಾಲದಲ್ಲೇ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ದೇವಿಯ ಆಶೀರ್ವಾದ ಪಡೆಯಲು ನವಜಾತ ಶಿಶುಗಳನ್ನು ಬಾಳೆ ಎಲೆ ದೋಣಿಗಳ ಮೂಲಕ ತೇಲುವಂತೆ ಮಾಡುತ್ತಾರೆ. ಇಲ್ಲಿರುವ ಹರಿದ್ರಾ ತೀರ್ಥ ಕಲ್ಯಾಣಿಗೆ ಕಾಶಿಯಲ್ಲಿರುವ ಗಂಗೆಯ ಸ್ಥಾನಮಾನವನ್ನು ಕೊಡಲಾಗಿದೆ. ಹಾಗಾದ್ರೆ ಆ ದೇವಿ ಯಾರು? ಆ ದೇವಿ ಎಲ್ಲಿ ನೆಲೆಸಿದ್ದಾಳೆ? ಆ ದೇವಿಯ ಇನ್ನಿತರ ವೈಶಿಷ್ಟ್ಯತೆಗಳೇನು? ಆ ದೇವಸ್ಥಾನದ ವಿಶೇಷತೆ ಏನು? ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡಕ್ ಹೋಗ್ತಾ ಇದ್ದೀನಿ. ಒಂದು ವೇಳೆ ನೀವು ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಭಾರತದ ಜಾಗೃತ ಶಕ್ತಿಪೀಠಗಳಲ್ಲಿ ಬಾದಾಮಿಯ ಶ್ರೀ ಶಾಕಾಂಬರಿ ಶಕ್ತಿಪೀಠವು ಒಂದಾಗಿದೆ. ಇವಳಿಗೆ ಬನಸಿರಿ ದೇವಿ, ಬನಶಂಕರಿ ಎಂದು ಕೂಡ ಕರೆಯುತ್ತಾರೆ. ಬನಶಂಕರಿ ದೇವಿಯನ್ನ ನವದುರ್ಗೆಯಲ್ಲಿ ಆರನೇ ಅವತಾರ ಎಂದು ಬಣ್ಣಿಸಲಾಗಿದೆ. ಈ ಅದ್ಭುತ ಬನಶಂಕರಿ ದೇವಸ್ಥಾನವು Karnataka ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೋಲಚ ಗುಡ್ಡದಲ್ಲಿದೆ. ಈ ದೇವಾಲಯದ ಬಗ್ಗೆ ಅತ್ಯಂತ ರೋಮಾಂಚನಕಾರಿ ಸಂಗತಿ ಏನೆಂದರೆ, ಭಕ್ತಾದಿಗಳು ಹಿಂದೂ ಸಂಸ್ಕೃತಿಯ ಪ್ರಕಾರ ದುರುದ್ದೇಶದ ಪೂರಿತವೆಂದು ಪರಿಗಣಿಸಲಾದಂತಹ ರಾಹು ಕಾಲದಲ್ಲಿಯೇ ಇಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಭಕ್ತರು ತಮ್ಮ ಜೀವನದಲ್ಲಿ ಬರುವ ದುಃಖಗಳು, ಬಡತನ ಹಾಗೂ ದುರುದ್ದೇಶಗಳು ದೂರವಾಗಲಿ ಎಂದೇ ಈ ದೇವಾಲಯದಲ್ಲಿ ರಾಹು ಕಾಲದಲ್ಲಿ ಪೂಜೆಯನ್ನು ನಡೆಸಲಾಗುತ್ತದೆ. ಬನಶಂಕರಿ ದೇವಾಲಯದ ಪ್ರಸಿದ್ಧ ದಂತಕಥೆಯ ಪ್ರಕಾರ ಹಿಂದೆ ದುರ್ಗಮಾಸುರನೆಂಬ ರಾಕ್ಷಸನಿದ್ದನು. ಅವನು ಈ ಗ್ರಾಮದ ಸ್ಥಳೀಯ ಜನರಿಗೆ ನಿಯಮಿತವಾಗಿ ಕಿರುಕುಳ ಕೊಡುತ್ತಿದ್ದನು. ಗ್ರಾಮದ ನಿವಾಸಿಗಳ ನಿರಂತರ ಪ್ರಾರ್ಥನೆಯ ನಂತರ ಬನಶಂಕರಿ ದೇವಿಯು ಯಜ್ಞದ ಬೆಂಕಿಯಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಅವಳು ಆ ರಾಕ್ಷಸನನ್ನು ಸಂಹರಿಸಿ ಪಟ್ಟಣವನ್ನ ದುರ್ಗಮಾಸುರ ಎಂಬ ರಾಕ್ಷಸನಿಂದ ರಕ್ಷಿಸುತ್ತಾಳೆ. ಹೌದು, ಅಂದು ದೇವಿ ಕಾಣಿಸಿಕೊಂಡ ಸ್ಥಳವೇ ಈ ಬನಶಂಕರಿ. ಇಲ್ಲಿಯೇ ಇದೇ ಸ್ಥಳದಲ್ಲಿ ಈ ದೇವಾಲಯವನ್ನು ಸ್ಥಾಪಿಸಲಾಗಿದೆ. ಅಂದಿನಿಂದ ಇಲ್ಲಿಯವರೆಗೂ ಈ ದೇವಿ ಇಲ್ಲಿಯ ಸ್ಥಳೀಯರನ್ನು ಹಾಗೂ ನಮ್ಮ ರಾಜ್ಯವನ್ನು ರಕ್ಷಿಸುತ್ತಾಳೆ ಎಂದು ನಂಬಲಾಗಿದೆ. ಇದೇ ಕಾರಣ ಲಕ್ಷಾಂತರ ಜನರು Karnataka ದಿಂದ ಹಾಗೂ ಹಲವು ರಾಜ್ಯಗಳಿಂದ ಈ ದೇವಿಯನ್ನು ಮನದೇವತೆಯಾಗಿ ನಡೆಸಿಕೊಳ್ಳುತ್ತಾರೆ.
ಬನಶಂಕರಿ ದೇವಾಲಯ ಏಳನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದರೂ ಅದನ್ನು ಹದಿನೇಳನೇ ಶತಮಾನದಲ್ಲಿ ಮರಾಠರು ದುರಸ್ತಿಗೊಳಿಸುತ್ತಾರೆ. ಇದೇ ಕಾರಣ ಮಹಾರಾಷ್ಟ್ರದಿಂದ ಬರುವ ಭಕ್ತಾದಿಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಈ ಪುರಾತನ ದೇವಾಲಯವು ದ್ರಾವಿಡ ವಾಸ್ತುಶೈಲಿಯನ್ನು ಪ್ರದರ್ಶಿಸುತ್ತದೆ. ಈ ದೇವಾಲಯಕ್ಕೆ ಪುಷ್ಯಮಾಸವಾದ ಜನವರಿ ಹಾಗೂ ಫೆಬ್ರವರಿ ತಿಂಗಳಲ್ಲಿ ಪ್ರವಾಸಿಗರಿಗೆ ಇಲ್ಲಿನ ಸ್ಥಳೀಯರು ಆಯೋಜಿಸುವ ದೇವಾಲಯದ ರಥದ ಮೆರವಣಿಗೆಯನ್ನು ಪಾಲ್ಗೊಳ್ಳುವ ಅವಕಾಶ ಕೂಡ ಇರುತ್ತದೆ. ತಿಲಕಾರಣ್ಯದಲ್ಲಿ ನೆಲೆಸಿದ ಈ ದೇವಾಲಯವು ಬನ ಮತ್ತು ಶಂಕರಿ ಎಂಬ ಎರಡು ಪದಗಳ ಸಂಯೋಜನೆಯಿಂದ ಈ ಹೆಸರನ್ನು ಪಡೆದುಕೊಂಡಿದೆ. ಬನ ಎಂದರೆ ಕಾಡು ಎಂದರ್ಥ, ಶಂಕರಿ ಎಂದರೆ ಶಿವನ ಪ್ರಿಯೆ ಅಂದರೆ ಪಾರ್ವತಿ ಎಂದರ್ಥ. Badami ಸಾನ್ನಿಧ್ಯದಲ್ಲಿರುವ ಬನಶಂಕರಿ ದೇವಾಲಯವನ್ನು ಏಳನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು ನಿರ್ಮಿಸಿದರೆಂದು ನಂಬಲಾಗಿದೆ. ಸ್ಕಂದ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ಹೇಳಿರುವಂತೆ ಬನಶಂಕರಿಯಲ್ಲಿ ದುರ್ಗಾಮಾಸುರನೆಂಬ ರಾಕ್ಷಸನು ಸಂಹರಿಸಿದ ದೇವಿ ಪಾರ್ವತಿಯ ಅವತಾರವಾದ ಚಾಲುಕ್ಯರ ಕುಲದೇವತೆ ಎಂದು ನಂಬಲಾಗಿದೆ. ಇಲ್ಲಿ ಪೋಷಕರು ತಮ್ಮ ನವಜಾತ ಶಿಶುವನ್ನು ಬಾಳೆ ಎಲೆ ದೋಣಿಗಳ ಮೂಲಕ ತೇಲುವಂತೆ ಬಳಸುತ್ತಾರೆ ಮತ್ತು ತಮ್ಮ ಶಿಶುಗಳಿಗೆ ಮಾತೃದೇವಿಯ ಆಶೀರ್ವಾದ ಪಡೆಯಲು ಬನಶಂಕರಿ ದೇವಿಯ ತೊಟ್ಟಿಲು ಸುತ್ತಲೂ ಸಾಗಿಸುತ್ತಾರೆ. ದೇವಸ್ಥಾನದ ಶಿಖರವು ಚೌಕ ಕೋನಾಕಾರವಾಗಿದ್ದು ಹಂತ ಹಂತವಾಗಿ ಮೇಲೇರುತ್ತಾ ಹೋಗುತ್ತದೆ. ದೇವಾಲಯಕ್ಕೆ ನಾಲ್ಕು ದಿಕ್ಕುಗಳಲ್ಲೂ ಕೂಡ ದ್ವಾರಗಳಿವೆ. ದೇವಾಲಯದ ಆವರಣದಲ್ಲಿ ನಾಲ್ಕು ದೀಪಸ್ತಂಭಗಳಿವೆ. ಕಾರ್ತಿಕ ಮಾಸದಲ್ಲಿ ಈ ದೀಪಸ್ತಂಭಗಳಲ್ಲಿ ಭಕ್ತರು ದೀಪವನ್ನು ಬೆಳಗಿಸಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಬನಶಂಕರಿ ದೇವಸ್ಥಾನದ ಪ್ರವೇಶದ ಮುಂಭಾಗದಲ್ಲಿ ಹರಿಶ್ಚಂದ್ರ ತೀರ್ಥದಿಂದ ಹರಿದು ಬಂದ ಹರಿದ್ರಾ ತೀರ್ಥ ಎಂಬ ಚೌಕಾಕಾರದ ನೀರಿನ ತೊಟ್ಟಿಯಿದೆ. ಈ ತೀರ್ಥದಲ್ಲಿ ಮಿಂದೆದ್ದರೆ ನಿಮ್ಮೆಲ್ಲ ರೋಗಗಳು ವಿನಾಶವಾಗುತ್ತವೆ ಎನ್ನುವ ಭಕ್ತರ ನಂಬಿಕೆ ಇದೆ. ನವರಾತ್ರಿಯ ಸಂದರ್ಭದಲ್ಲಿ ನವಚಂಡಿ ಹೋಮ ಕೂಡ ಆಯೋಜಿಸಲಾಗುತ್ತದೆ. ವಿಶೇಷವೇನೆಂದರೆ ಇಲ್ಲಿ ಸೂರ್ಯಾಸ್ತದ ನಂತರ ಆರಂಭಗೊಳ್ಳುವ ಹೋಮ ಸೂರ್ಯೋದಯದ ನಂತರ ಪೂರ್ಣವಾಗುತ್ತದೆ. ಸೂರ್ಯೋದಯದ ನಂತರ ಪೂರ್ಣಾಹುತಿ ಕೂಡ ನೀಡಲಾಗುತ್ತದೆ. ಈ ಬನಶಂಕರಿ ದೇವಾಲಯದಲ್ಲಿ ದೇವಿಯ ಮೂರ್ತಿಯನ್ನು ಕಪ್ಪು ಕಲ್ಲಿನಿಂದ ಕೊರೆಯಲಾಗಿದ್ದು, ಆಕೆಯು ಸಿಂಹದ ಮೇಲೆ ಕುಳಿತಿರುವ ಭಂಗಿಯಲ್ಲಿ ಇರಲು ಪಾದದಡಿ ಸಿಲುಕಿರುವ ರಾಕ್ಷಸರನ್ನು ನೀವು ಕಾಣಬಹುದು. ದೇವಿಗೆ ಅಷ್ಟಭುಜ ಕೈಗಳಿವೆ. ಬಲಗೈಯಲ್ಲಿ ಖಡ್ಗ, ಗಂಟೆ, ತ್ರಿಶೂಲ ಮತ್ತು ಲಿಪ್ತಿ ಹಾಗೂ ಎಡಗೈಯಲ್ಲಿ ಡಮುರ, ಡಾಲು, ರುಂಡ ಮತ್ತು ಅಮೃತ ಪಾತ್ರೆಗಳಿವೆ. ಈ ದೇವಿ ತ್ರಿನೇತ್ರೆ. ಬನಶಂಕರಿಯನ್ನು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಎಂದರೂ ಕೂಡ ಕರೆಯುತ್ತಾರೆ. ತಾಯಿಯ ಬಲಗೈಯು ಸುಜ್ಞಾನ ಸಂಕೇತವಾದರೆ ಎಡಗೈಯು ಶೌರ್ಯದ ಸಂಕೇತವಾಗಿದೆ.
ಈ ಬನಶಂಕರಿ ದೇವಿಯನ್ನ ಅನೇಕ ಹೆಸರುಗಳಿಂದ ಕರೆಯುವಂತಹ ಪದ್ಧತಿ ಇದೆ. ಶಾಕಾಂಬರಿ ಅನ್ನುವುದಾಗಿ ಕರೆಯುತ್ತಾರೆ, ರಕ್ತದಂತ, ಶತಾಕ್ಷಿ, ದುರ್ಗಾದೇವಿ, ಭೀಮಾದೇವಿ, ಭ್ರಮರಾಂಬ, ಹಿಂಗುಲ, ಹೀಗೆ ನಾನಾ ವಿಧವಾಗಿ ಪುರಾಣವೇನೆ, ಸ್ಕಂದ ಪುರಾಣವೇನೆ ಹೆಸರುಗಳನ್ನು ಕೊಟ್ಟಿದೆ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಸಹ ಪುರಾಣಗಳಲ್ಲಿ ನಾವು ಕಾಣ್ತೇವೆ. ಭ್ರಮರಗಳ ರೂಪದಿಂದ ತಾಯಿ ತಾನು ಬಂದು ದುಷ್ಟರನ್ನ ಸಂಹಾರವನ್ನು ಮಾಡಿದ್ಲು, ಆದ್ದರಿಂದ ಭ್ರಮರಾಂಬ ಅಂತ ಕರೆಸಿಕೊಂಡಂತೆ. ಅದರಂತೆ ಭಯಂಕರಳಾಗಿ ಶತ್ರುಗಳಿಗೆ ಕಂಡು ರಾಕ್ಷಸರನ್ನ ಸಂಹರಿಸಿದ್ದರಿಂದ ಭೀಮಾದೇವಿ ಅಂತ ಕರೆಸಿಕೊಂಡಳು ಅಂತಾರೆ. ರಕ್ತದಂತಳು, ಕೆಂಪಾದ ಹಲ್ಲುಗಳು, ಆ ರಾಕ್ಷಸರನ್ನ ಸಂಹರಿಸುವಂತಹ ಕಾಲದಲ್ಲಿ ರಕ್ತವಾದ ಹಲ್ಲುಗಳಿಂದ ಕೂಡಿದವಳು ಅಂತನ್ನುವುದಕ್ಕಾಗಿ ರಕ್ತದಂತ ಅಂತ ಕರೆಸಿಕೊಂಡ್ರೆ, ತನ್ನ ಭಕ್ತರ ಮೇಲೆ ನೂರು ಕಣ್ಣುಗಳನ್ನು ಬೀರಿ ಕೃಪಾದೃಷ್ಟಿಯನ್ನು ಬೀರಿ ಅನುಗ್ರಹಿಸಿದ್ದರಿಂದ ಶತಾಕ್ಷಿ ಅಂತ ಕರೆಸಿಕೊಂಡ್ಳು ಅಂತ. ಹೀಗೆ ನಾನಾ ವಿಧವಾಗಿ. ಮತ್ತು ಈ ದುರ್ಗಾ ಅಂತನ್ನುವುದಾಗಿ ಕರೀತಾರೆ, ದುರ್ಗಾದೇವಿ ಅಂತ ಕರೀತಾರೆ. ದುರ್ಗನೆಂಬ ಅಸುರನನ್ನ ಸಂಹಾರವನ್ನ ಮಾಡಿದ್ದಕ್ಕಾಗಿ ದುರ್ಗಾದೇವಿ ಅಂತ. ಹೀಗೆ ನಾನಾ ಹೆಸರುಗಳಿಂದ ಆ ದುರ್ಗಾದೇವಿಯನ್ನ, ಶಾಕಾಂಬರಿಯನ್ನ ಕರೆಯುವಂತಹ ಪದ್ಧತಿ ಇದೆ, ಬನಶಂಕರಿಯನ್ನ ಹೇಳುವಂತಹ ಕ್ರಮ ಇದೆ. ಅಲ್ಲದೆ ಅಲ್ಲಿನ ಪ್ರಾಂತೀಯ ಜನರು, ಹಳ್ಳಿಗರು, ಗ್ರಾಮದಲ್ಲಿ ಇರುವಂತಹ ಜನರು ಕೂಡ ತಮ್ಮ ಆಡು ಭಾಷೆಗಳಲ್ಲಿ ನಾನಾ ರೀತಿಯಲ್ಲಿ ಆ ತಾಯಿಯನ್ನ ಕರೆಯುವಂತಹ ಪದ್ಧತಿ ಇದೆ. ಬನದವ್ವ ಅಂತಾರೆ, ಬಾಳವ್ವ ಅಂತಾರೆ, ಸುಂಕವ್ವ ಅಂತಾರೆ, ಶಿರವಂತಿ ಅಂತಾರೆ. ಹೀಗೆ ನಾನಾ ಹೆಸರುಗಳಿಂದ ಬನಶಂಕರಿಯನ್ನ ಆರಾಧಿಸುವುದನ್ನು ನಾವು ಕಾಣ್ತೇವೆ. ಏನು ಹೆಸರಾದರೂ ಕೂಡ ದೇವಿ ಅದೇ ಶಾಕಾಂಬರಿಯೇ, ಬನಶಂಕರಿ ದೇವಿಯೇನೆ. ಬನಶಂಕರಿ, ಬನ ಅಂದರೆ ವನ, ಆ ವನದಲ್ಲಿ ಇದ್ದಂತಹ ಶಂಕರಿ, ಶಂಕರ ಪ್ರಿಯಳಾದಂತಹ ದೇವಿಯಾದದ್ದರಿಂದ ಬನಶಂಕರಿ ಅನ್ನುವುದಾಗಿ ಕರೀತಾರೆ. ವನದವ್ವ, ಬನದವ್ವ, ವನದಲ್ಲಿ ಇದ್ದಂತಹ ಅಮ್ಮ, ಹಾಗಾಗಿ ವನದಮ್ಮ, ಬನದಮ್ಮ ಅಂತ ಆ ತಾಯಿಯನ್ನು ಕರೆಯುವಂಥದ್ದು. ಪ್ರಸ್ತುತ ಆ ದೇವಿ ಆಕೆಯನ್ನ ಆರಾಧಿಸುವಂಥದ್ದು.